ಡಿಜೆ ಬಳಕೆ ಮಾಡಿದವರ ವಿರುದ್ಧ ಪೊಲೀಸರು ಚಾಟಿ ಬೀಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಗಣೇಶ ಮೂರ್ತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಮತ್ತು ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ನಿಗದಿತ ಶಬ್ದದ ಮಿತಿಯ ನಿಯಮವನ್ನು ಉಲ್ಲಂಘಿಸಿ ಶಬ್ದ ಮಾಲಿನ್ಯವನ್ನು ಉಂಟು ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿ ಡಿಜೆಗಳನ್ನು ಬಳಕೆ ಮಾಡಿದವರ ವಿರುದ್ಧ ವಿವಿಧ ಕಾಯ್ದೆಗಳ ಅಡಿಯಲ್ಲಿ ಜಿಲ್ಲಾದ್ಯಂತ ಒಟ್ಟು ಐವತ್ತೈದು ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಡಿಜೆ ಬಳಸಿದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ನಿಗದಿತ ಶಬ್ದದ ಮಿತಿಯ ನಿಯಮವನ್ನು ಉಲ್ಲಂಘಿಸಿ ಶಬ್ದ ಮಾಲಿನ್ಯ ಉಂಟು ಮಾಡುವವರ ವಿರುದ್ಧ ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ದಾಖಲಿಸಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಶಿವಮೊಗ್ಗ ಪೊಲೀಸ್ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಡಿಜೆ ಬಳಸಲಾಗಿದೆ ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಪ್ರಮುಖರು ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದ್ರು ಮತ್ತು ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾಧಿಕಾರಿಗಳ ವಿರುದ್ಧ ಹರಿಹಾಯ್ದಿದ್ರು. ಡಿಜೆ ಬಳಕೆಗೆ ಅನುಮತಿಯನ್ನು ಕೊಡಲಾಗಿದೆ, ಹೇಗೆ ಬಳಸಲಿಕ್ಕೆ ಅವಕಾಶವನ್ನು ನೀಡಿದ್ರಿ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ರು. ಇತ್ತ ಇವರೇನು ಹೇಳ್ತಾ ಇದ್ರು ಅಂದ್ರೆ, ಗಣಪತಿ ಹಬ್ಬದ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಸಂದರ್ಭದಲ್ಲಿ ಹಲವು ಕಡೆ ಡಿಜೆ ಬಳಸಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ, ಹಾಗಾಗಿ ನಮಗೂ ಅವಕಾಶ ಇದೆ ಅಂತ ಇವರು ಭಾವಿಸಿದ್ರೇನು. ಆದರೆ ಪೊಲೀಸರು ಯಾವುದೇ ತಾರತಮ್ಯ ಮಾಡಿಲ್ಲ. ಯಾರ್ಯಾರು ಡಿಜೆಯನ್ನು ಬಳಸಿದ್ದಾರೆ, ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಆಗಿರ್ಬೋದು, ಈದ್ ಮಿಲಾದ್ ಮೆರವಣಿಗೆ ಆಗಿರ್ಬೋದು, ಯಾರ್ಯಾರು ಡಿಜೆ ಬಳಸಿದ್ದಾರೆ ಎಲ್ಲರದನ್ನು ಕೇಸ್ ಹಾಕಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು ಐವತ್ತೈದು ಕೇಸ್ ದಾಖಲಾಗಿದೆ. ಈಗ ಇಬ್ಬರ ವಿರುದ್ಧವೂ, ಎರಡು ಸಮುದಾಯದ ವಿರುದ್ಧವೂ ಕೇಸ್ ದಾಖಲು ಆದಂತಾಗಿದೆ. ಯಾರು ಈಗ ಯಾರ ಬಗ್ಗೆನೂ ದೂರು ಹೇಳೋ ಹಾಗಿಲ್ಲ, ಅವ್ರು ಯಾಕೆ ಹಂಗೆ ಮಾಡಿದ್ರು ಇವ್ರು ಯಾಕೆ ಹಂಗೆ ಮಾಡಿದ್ರು ಅಂತ ಇಬ್ಬರು ಕೇಳೋ ಹಾಗಿಲ್ಲ. ಡಿಜೆಯನ್ನು ಬಳಸಿ ಇಬ್ಬರು ತಪ್ಪು ಮಾಡಿದ್ದಾರೆ, ಕಾನೂನಿನ ನಿಯಮವನ್ನು ಉಲ್ಲಂಘಿಸಿದ್ದಾರೆ. ಎಷ್ಟು ಶಬ್ದದ ಮಿತಿ ಇರಬೇಕಾಗಿತ್ತೋ ಅದಕ್ಕಿಂತ ಜಾಸ್ತಿ ಶಬ್ದದ ಸ್ಪೀಕರ್ಗಳನ್ನು ಬಳಸಿದ್ದಾರೆ. ಹಾಗಾಗಿ ಇಬ್ಬರೂ ಸಹ ಕೇಸುಗಳನ್ನು ಎದುರಿಸಬೇಕಾಗಿದೆ. ಪೊಲೀಸರ ಈ ಕ್ರಮ ಒಂದು ರೀತಿಯಲ್ಲಿ ಉತ್ತಮ ಸಂದೇಶವನ್ನು ಕೊಡ್ತಾ ಇದೆ. ಡಿಜೆಯನ್ನು ಬಳಸಿ ಯಾರು ಕಾನೂನನ್ನು ಉಲ್ಲಂಘಿಸ್ತಾರೋ ಅವರ ವಿರುದ್ಧ ನಾವು ಕ್ರಮ ಕೈಗೊಳ್ಳೋದು ಖಚಿತ ಅಂತ ಹೇಳಿದ್ದಾರೆ. ಅತಿ ಹೆಚ್ಚು ಶಬ್ದ ಬರುವ ಡಿಜೆ ಬಳಸೋದ್ರಿಂದ ಸಾರ್ವಜನಿಕರಿಗೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ, ಶಬ್ದ ಮಾಲಿನ್ಯ ಉಂಟಾಗುತ್ತೆ. ಅದರಲ್ಲೂ ಆಸ್ಪತ್ರೆಗಳಿರುವ ಜಾಗದಲ್ಲಿ ಆಸ್ಪತ್ರೆ ಎದುರು ಮೆರವಣಿಗೆ ಸಾಗುವಾಗ ಡಿಜೆಯನ್ನು ಬಳಸಿದರೆ ಅತಿ ಹೆಚ್ಚು ಶಬ್ದ ಬರುವ ವಾದ್ಯಗಳನ್ನು, ಸ್ಪೀಕರ್ಗಳನ್ನು ಬಳಸಿದರೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ರೋಗಿಗಳ ಕಥೆ ಏನು?
ಆಸ್ಪತ್ರೆಯಲ್ಲಿ ಇರುವ ರೋಗಿಗಳಿಗೆ ಯಾವುದೇ ಅನಾನುಕೂಲ ಆಗಬಾರ್ದು ಅಂಥೇಳಿ ವೈದ್ಯರು ಎಷ್ಟು ಕೇರ್ ತಗೋತಾರೆ, ನಿಶಬ್ದವನ್ನು ಕಾಪಾಡಿ ಅಂತಾರೆ. ಕಾರಿಡಾರಲ್ಲಿ ಯಾರಾದರೂ ಜೋರಾಗಿ ಮಾತಾಡ್ತಾ ಇದ್ರೆ ಡಾಕ್ಟರ್ಗಳು ನರ್ಸ್ಗಳು ಬಂದು ಬಾಯಿ ಮೇಲೆ ಬೆರಳಿಟ್ಟು ಶ್ ಸುಮ್ಮನಿರಿ ಅಂತ ಹೇಳ್ತಾರೆ. ಅಂತಹ ಆಸ್ಪತ್ರೆಗಳ ಎದುರಿಗೆ ಮೆರವಣಿಗೆ ಹೋಗುವಾಗ ಡಿ ಜೆ ಬಳಸಿದ್ರೆ ಏನಾಗುತ್ತೆ? ಆಸ್ಪತ್ರೆ ಅಲ್ಲಿ ಚಿಕಿತ್ಸೆ ಪಡಿತಾ ಇರ್ತಕ್ಕಂಥ ರೋಗಿಗಳಿಗೆ ಏನಾಗುತ್ತೆ? ಎಲ್ಲರೂ ಆಸ್ಪತ್ರೆಯಲ್ಲೇ ಇರಾರ, ಕೆಲವರು ಮನೇಲಿರ್ತಾರೆ, ಅವರಿಗೆ ಏನು ಗತಿ ಆಗತ್ತೆ? ಹೃದಯ ಹೃದಯದ ತೊಂದರೆ ಇರ್ತಕ್ಕಂಥವರಿಗೆ. ಹಾಗಾಗಿ ಪೊಲೀಸರು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಂಡಿದ್ದಾರೆ. ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಆಗಿರ್ಬೋದು, ಈದ್ ಮೆರವಣಿಗೆ ಆಗಿರ್ಬೋದು, ಯಾರು ನಿಯಮವನ್ನು ಉಲ್ಲಂಘಿಸಿದ್ದಾರೆ ಅವರ ವಿರುದ್ಧ ಕೇಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಐವತ್ತೈದು ಕೇಸನ್ನ ಮಾಡಿ ತೋರಿಸಿದ್ದಾರೆ. ನಾವು ಆಸ್ಪತ್ರೆಯಲ್ಲಿರೋ ರೋಗಿಗಳ ಬಗ್ಗೆ ಮಾತ್ರ ಅಲ್ಲ, ಸಾಮಾನ್ಯ ಜನರ ಬಗ್ಗೆನೂ ಸಹ ಕೇರ್ ತಗೋಬೇಕಾಗಿದೆ. ಹಾಗಾಗಿ ಶಬ್ದ ಮಾಲಿನ್ಯ ಉಂಟು ಮಾಡುವಂಥ, ಜನರ ಆರೋಗ್ಯಕ್ಕೆ ತೊಂದರೆಯನ್ನುಂಟು ಮಾಡ್ತಕ್ಕಂಥ ಯಾವುದೇ ಕೃತ್ಯವನ್ನ, ಯಾವುದೇ ಕೆಲಸವನ್ನ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆಯ ಹೆಸರಲ್ಲಾಗಲಿ, ಈದ್ ಮಿಲಾದ್ ಮೆರವಣಿಗೆಯ ಹೆಸರಲ್ಲಾಗಲಿ ಮಾಡಬಾರ್ದು ಅಂತಕ್ಕಂಥ ಒಂದು ಸಂದೇಶ ಪೊಲೀಸರ ಈ ಕ್ರಮದಲ್ಲಿದೆ.